S ಹತ್ತೂರ ಸುತ್ತುವ ಬದಲು ಸುತ್ತೂರ ಒಮ್ಮೆ ಸುತ್ತು ಅನ್ನೋ ಮಾತು ವರ್ಷದಿಂದ ವರ್ಷಕ್ಕೆ ನಿಜ ಅನ್ನುವಂತೆ ಮಾಡಿದೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಶ್ರೀ ಕ್ಷೇತ್ರ ಆದಿ ಜಗದ್ಗುರು ಸುತ್ತೂರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ಫೆಬ್ರವರಿ ಆರರಿಂದ ಹನ್ನೊಂದರವರೆಗೆ ಮೈಸೂರು ಶ್ರೀ ಕ್ಷೇತ್ರದಲ್ಲಿ ನಡೆಯಲಿದ್ದು, ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಸಕಲ ಸಿದ್ಧತೆಗಳು ಭರದಿಂದ ಸಾಗಿದೆ. ನಂಜನಗೂಡು ತಾಲೂಕಿನ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ ಮಂಜುನಾಥ್, ಫೆಬ್ರವರಿ ಆರರಂದು ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ. ಅಂದು ಶ್ರೀ ವೀರಭದ್ರೇಶ್ವರ ಕೊಂಡೋತ್ಸವ, ಏಳರಂದು ಸಾಮೂಹಿಕ ವಿವಾಹ, ಹಾಲರವಿ ಉತ್ಸವ, ಎಂಟರಂದು ರಥೋತ್ಸವ, ಒಂಬತ್ತರಂದು ಶ್ರೀ ಮಹದೇಶ್ವರ ಕೊಂಡೋತ್ಸವ ಮತ್ತು ಲಕ್ಷ ದೀಪೋತ್ಸವ, ಹತ್ತರಂದು ಪಾರ್ವತಮ್ಮ ಮತ್ತು ಡಾಕ್ಟರ್ ಶ್ರೀ ಶಾಮನೂರು ಶಿವಶಂಕರಪ್ಪ ಅತಿಥಿ ಗೃಹದ ಉದ್ಘಾಟನೆ ಹಾಗೂ ತೆಪ್ಪೋತ್ಸವ, ಹನ್ನೊಂದರಂದು ಅನ್ನ ಬ್ರಹ್ಮೋತ್ಸವ, ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಜರುಗಲಿದೆ ಅಂತ ತಿಳಿಸಿದರು. ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ರಂಗೋಲಿ ಮತ್ತು ಸೋಬಾನೆ ಪದ ಸ್ಪರ್ಧೆಗಳು, ಭಜನೆ ಮೇಳ, ವಸ್ತು ಪ್ರದರ್ಶನ, ಸಾಮೂಹಿಕ ವಿವಾಹ, Krishi Mela Bhramhanda ಕೃಷಿ, ಕೃಷಿ ವಿಚಾರ ಸಂಕಿರಣ, ಚಿತ್ರಕಲಾ ಮತ್ತು ಗಾಳಿಪಟ ಸ್ಪರ್ಧೆ, ಚಿತ್ರಸಂತೆ, ಕುಸ್ತಿ ಪಂದ್ಯಾವಳಿ, ಆರೋಗ್ಯ ತಪಾಸಣಾ ಶಿಬಿರ, ಕ್ಯಾನ್ಸರ್ ತಪಾಸಣಾ ಶಿಬಿರ, ದೋಣಿ ವಿಹಾರ, ಗ್ರಾಮೀಣ ಜನತೆಗಾಗಿ ದೇಸಿ ಆಟ, ಐವತ್ಮೂರನೇ ದನಗಳ ಜಾತ್ರೆ, ಕಪಿಲಾರತಿ, ಸಾಂಸ್ಕೃತಿಕ ಮೇಳ, ಕಲಾ ತಂಡಗಳಿಂದ ಸಾಂಸ್ಕೃತಿಕ ಪ್ರದರ್ಶನ, ಛಾಯಾಚಿತ್ರ ಸ್ಪರ್ಧೆ ಸೇರಿದಂತೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ ಅಂತ ತಿಳಿಸಿದರು. ಜಾತ್ರೆಗೆ ಬರುವ ಎಲ್ಲರಿಗೂ ಸುಗಮ ಸಾರಿಗೆ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಒಂದು ವಾರಗಳ ಕಾಲ ಬರುವ ಜನತೆಗೆ ತ್ರಿಕಾಲ ಅನ್ನದಾಸೋಹದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ರಾಜ್ಯದ ಮಠಾಧೀಶರು, ಧರ್ಮಗುರುಗಳು, ಮುಖ್ಯಮಂತ್ರಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಚಿವರು, ಸಂಸದರು, ಶಾಸಕರು, ಸಾಹಿತಿಗಳು ಹಾಗೂ ಕಲಾವಿದರು ಭಾಗವಹಿಸಲಿದ್ದಾರೆ ಅಂತ ಜಾತ್ರಾ ಮಹೋತ್ಸವದ ಬಗ್ಗೆ ವಿವರಣೆ ನೀಡಿದರು.
ಫೆಬ್ರವರಿ ಏಳರಂದು ಈ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದರಲ್ಲಿ ಅಂತರ್ಜಾತಿ ವಿವಾಹಗಳು, ವಿಶೇಷ ಚೇತನರು, ಹೊರ ರಾಜ್ಯದ ವಧುವರರು, ಹೀಗೆ ಅನೇಕ ವಿಶೇಷತೆಯಿಂದ ಕೂಡಿದ ವಿವಾಹಗಳಲ್ಲಿ ನಡೀತವೆ. ಅವರುಗಳಿಗೆ ವಧುವಿಗೆ ಸೀರ, ಕುಪ್ಪಸ, ಮಾಂಗಲ್ಯ, ಕಾಲುಂಗರ, ವರನಿಗೆ ಪಂಚ, ವಲ್ಲಿ ಶರ್ಟ್ಗಳನ್ನ ನೀಡಲಾಗ್ತದೆ. ಸುಮಾರು ಈ ಒಂದು ಪ್ರಾರಂಭದ ಆ ದಿನ ಲಕ್ಷಾಂತರ ಜನ ಸೇರುವಂತ ಒಂದು ಪ್ರಮುಖ ಅಂಶ.
ಮತ್ತೆ ಕೃಷಿ ಮೇಳ, ತಾವೆಲ್ಲ ಈಗ ನೋಡ್ಬಂದು ಕೃಷಿ ಮೇಳನ, ಅದು ಲೈವ್ ಎಕ್ಸಿಬಿಷನ್. ಈ ವರ್ಷ ಹನಿ ಹನಿಗೂ ಭರಪೂರ ತೆನೆ ಎಂಬ ಒಂದು ಶೀರ್ಷಿಕೆಯಲ್ಲಿ ಸಾಂಪ್ರದಾಯಿಕ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಾಧಾರಿತ ಕೃಷಿ ಮೇಳವನ್ನ ಆಯೋಜಿಸಲಾಗಿದೆ. ಇಲ್ಲಿ ಒಂದು ಎಕರೆಯಲ್ಲಿ Krishi Bhramhanda ಅಂತೇಳಿ ಒಬ್ಬ ರೈತ ಒಂದು ಎಕರೆಯಲ್ಲಿ ಏನೆಲ್ಲ ಬೆಳೆಗಳನ್ನ ಬೆಳಿಬೋದು, ಅವನ ಸಂಸಾರವನ್ನ ಯಾವ ರೀತಿ ಅವನು ನಡೆಸ್ಬೋದು ಅನ್ನೋದ್ರ ಬಗ್ಗೆ ಒಂದು ಎಕರೆಯಲ್ಲಿ ಎಲ್ಲ ತರಕಾರಿ ಆಗ್ಬೋದು, ಬೇರೆ ಬೆಳೆಗಳಾಗ್ಬೋದು, ಹೂವಿನ ಬೆಳೆ ಆಗ್ಬೋದು, ಈ ರೀತಿ ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಇದರಲ್ಲಿ ಸಾದರಪಡಿಸ್ತಾ ಇದ್ದಾರೆ. ಮತ್ತೆ ರೈತರಿಗೆ ಅನುಕೂಲವಾಗುವಂತಹ ಕೃಷಿ ಉತ್ಪನ್ನಗಳ ಪ್ರದರ್ಶನ, ಮಾರಾಟ ವ್ಯವಸ್ಥೆ ಜೊತೆಗೆ ತಳಿಗಳ, ದೇಶಿ ತಳಿಗಳ ಹಸು, ಕುರಿ, ಮೇಕೆ, ಕೋಳಿಗಳ ಪ್ರದರ್ಶನ ಸಹ ಮಾಡಲಾಗಿದೆ. ಮುಂತಾದ ಅನೇಕ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಸೇವಾ ಕಾರ್ಯಗಳನ್ನು ನಡೆಸುತ್ತಾ ಬಂದಿದೆ. ಆದಿಜಗದ್ಗುರು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿಯಂದು ಪ್ರಾರಂಭಗೊಂಡು ಮಾಘ ಶುದ್ಧ ಬಿದಿಗೆಯವರೆಗೆ ಆರು ದಿನಗಳ ಕಾಲ ನಡೀತದೆ. ಇದರಲ್ಲಿ ಮಾಸ ಶಿವರಾತ್ರಿ ಎಂದು ಮುಖ್ಯವಾದ ರಥೋತ್ಸವ ಹಾಗೂ ಮಾಘ ಶುದ್ಧ ಪಾಡ್ಯಮಿ ಎಂದು ತೆಪ್ಪೋತ್ಸವ, ಮಿಕ್ಕ ದಿನಗಳಲ್ಲಿ ಸುಮಾರು ಆರು ದಿನಗಳ ಕಾಲ ಜಾತ್ರೆಯ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನಮ್ಮ ಶ್ರೀಮಠದ ಭಕ್ತಾದಿಗಳಿಂದ, ಸೇವಾರ್ಥದಾರರಿಂದ, ಸಾರ್ವಜನಿಕರಿಂದ, ಸಂಘ ಸಂಸ್ಥೆಗಳ ಸಹಾಯದಿಂದ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಾಯ ಸಹಕಾರಗಳಿಂದ ನಡೀತಾ ಇದೆ. ಜೊತೆಗೆ ಈ ಆರು ದಿನಗಳು ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಹಿಂದಿನ ಜಗದ್ಗುರುಗಳಾದಂತಹ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ದಿವ್ಯ ಆಶೀರ್ವಾದದಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಒಂದು ಸುಯೋಗವೇ ಸರಿ. ಈ ಆರು ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನ ಕೊಂಡೋತ್ಸವ, ಎರಡನೇ ದಿನ ಸಾಮೂಹಿಕ ವಿವಾಹ, ಮೂರನೇ ದಿನ ರಥೋತ್ಸವ, ನಾಲ್ಕನೇ ದಿನ ಕೊಂಡೋ ಮಹದೇಶ್ವರ ಕೊಂಡೋತ್ಸವ ಮತ್ತೆ ಮಹದೇಶ್ವರ ಉತ್ಸವ, ಐದನೇ ದಿನ ಬಹಳ ಪ್ರಚಲಿತದಲ್ಲಿ ನಡೆಯುವಂತಹ ತೆಪ್ಪೋತ್ಸವ ಹಾಗೂ ಕೊನೆ ದಿನ ಅನ್ನ ಬ್ರಹ್ಮೋತ್ಸವ. ಹೀಗೆ ಆರು ದಿನಗಳು ಅತ್ಯಂತ ವಿಜೃಂಭಣೆಯಿಂದ ನಡೆಯುವುದನ್ನು ತಾವೆಲ್ಲ ನೋಡ್ತಾ ಬಂದಿದ್ದೀವಿ. ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಹಾಗೂ ಕ್ರೀ ಕ್ರೀಡಾ ಚಟುವಟಿಕೆಗಳು ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಡೆಯುವಂಥ ಕಾರ್ಯಕ್ರಮಗಳು ರಂಗೋಲಿ ಹಾಗೂ ಸೋಬಾನ ಪದಗಳು, ಭಜನಾ ಮೇಳ. ಇದು ಒಂದು ರಾಜ್ಯ ಮಟ್ಟದ ಮೂವತ್ತ ಒಂಬತ್ತನೇ ರಾಜ್ಯ ಮಟ್ಟದ ಭಜನಾ ಮೇಳ ನಡೀತಾ ಇದೆ. ಇದರಲ್ಲಿ ಈಗಾಗಲೇ ನಮಗೆ ಆರುನೂರ ಮೂವತ್ತಾರು ತಂಡಗಳು ಭಾಗವಹಿಸಿವೆ. ವಸ್ತು ಪ್ರದರ್ಶನ, ಕೇವಲ ಈ ವಸ್ತು ಪ್ರದರ್ಶನ ಕೆಲವು ವಸ್ತುಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಮಾತ್ರ ಮೀಸಲಾಗಿರದೆ ಇಲ್ಲಿ ಸ್ವಸಹಾಯ ಸಂಘಗಳು, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಕೈಗಾರಿಕೋದ್ಯಮಿಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಅನೇಕ ಉತ್ಪನ್ನಗಳು, ಗುಡಿ ಕೈಗಾರಿಕೆ ವಸ್ತುಗಳನ್ನು ಸಹ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಎರಡಕ್ಕೂ ವ್ಯವಸ್ಥೆ ಮಾಡಲು ಮಾಡಲಾಗಿದೆ. ಹಾಗೂ.
ಇನ್ನು ಅನ್ನದಾಸೋಹ ಹಾಗೂ ಉಗ್ರಾಣದಲ್ಲಿ ಶೇಖರಿಸಿಟ್ಟಿರುವ ಪಡಿತರ ಕುರಿತು ದಾಸೋಹ ಸಮಿತಿ ಅಧ್ಯಕ್ಷರಾದ ಪ್ರೊಫೆಸರ್ ಸುಬ್ಬಪ್ಪ ವಿವರಣೆಯನ್ನ ನೀಡಿದರು.
ಮಠದಲ್ಲಿ ಅಲ್ಲೂ ಕೂಡ ಮಹಾದೋತ್ಸವ ನಡೀತದೆ. ಎದುರುಗಡೆ ಗೆಸ್ಟ್ ಹೌಸಲ್ಲಿ, ಕೆ ವಿ ಕೆನಲ್ಲಿ ಮತ್ತು ಹಾಸ್ಟೆಲ್ ಬಿಲ್ಡಿಂಗಲ್ಲಿ. ಅದಲ್ಲದೆ ಇಲ್ಲಿ ಪುರುಷರಿಗೆ ಪ್ರತ್ಯೇಕ, ಮಹಿಳೆಯರಿಗೆ ಪ್ರತ್ಯೇಕ, ವಾಲಂಟಿಯರ್ಸ್ಗೆ ಪ್ರತ್ಯೇಕ, ಅದಲ್ಲದೆ ಸ್ವಾಮೀಜಿಗಳು ಅದಲ್ಲದೆ ಸ್ವಾಮೀಜಿಗಳು ಮತ್ತು ಸುತ್ತಮುತ್ತ ಗ್ರಾಮದಿಂದ ಬರುವಂಥ ಗಣಗಳು ಸ್ವಾಮೀಜಿಯವ್ರ ಜೊತೆಗೆ ಅಲ್ಲಿ ತೋಟದಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡಿದೆ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡ್ಕೊಂಡು ಮಾತಾಡಿ ಸರ್. ಸಾಹೇಬ್ರ, ನೀವು ಅಲ್ಲಿ ನೋಡ್ಕೊಂಡ್ರೆ ವಾಯ್ಸೇ ಬರಲ್ಲ. ದಯವಿಟ್ಟು ಇಲ್ಲಿ ನೋಡ್ಕೊಂಡು.
ವ್ಯವಸ್ಥೆ ಮಾಡಿದ್ದೀವಿ. ಈಗ ಸುಮಾರು ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಪಾತ್ರೆಗಳು ಒಂದು ಸಾರಿ ತೆಗೆದ್ರೆ ಐದು ಕ್ವಿಂಟಾಲು ರೈಸ್ ಆಗಲಿ ಅಥವಾ ಸಾಂಬಾರಾಗಲಿ ಅಥವಾ ಹುಳಿ ಆಗಲಿ ಪಾಯಸ ಆಗಲಿ ಐದು ಕ್ವಿಂಟಾಲು ಇದು ಹಿಡಿತದೆ ಸರ್. ಅದು ಈಗ ನೋಡಿದ್ರಲ್ಲ, ಇಂಥದ್ದು ಒಂದು ಐವತ್ತು ಒಲೆಗಳಿವೆ ಈ ಎಂಡಿಂದ ಎಂಡ್ ತನಕ. ಅಟ್ ಎ ಟೈಮು ಒಂದೇ ಸಾರಿ ಸ್ವಾಮೀಜಿ ಪೂಜೆ ಮಾಡಿ ಶುರು ಮಾಡಿಸ್ತಾರೆ. ಬೆಳಿಗ್ಗೆ ಪ್ರತಿದಿನ ಸ್ವಾಮೀಜಿ ಬಂದು ನಿಂತ್ಕೊಂಡು ಅವರು ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡ್ತಾರೆ ಅಗ್ನಿ ಪೂಜೆಗೆ. ಹಾಗಾಗಿ ಮೂರು ಟೈಮು ಕೂಡ ಒಲೆ ಆರೋ ಪ್ರಶ್ನೆ ಇಲ್ಲ. ಪ್ರತಿ ಸಾರಿನೂ ಚೇಂಜ್ ಆಗ್ತಾ ಇರ್ತದೆ. ಒಂದು ದಿನಕ್ಕೆ ನೂರು ಕ್ವಿಂಟಾಲ್ ರೈಸು ಆಗ್ಬೋದು, ಒಂದು ದಿನ ಇನ್ನೂರು ಕ್ವಿಂಟಾಲ್ ರೈಸ್ ಆಗುತ್ತೆ. ಅದರಲ್ಲೂ ತೆಪ್ಪೋತ್ಸವ, ರಥೋತ್ಸವ ದಿನ ಅಂತೂ ಒಂದು ನಾನ್ನೂರು ಐನೂರು ಕ್ವಿಂಟಾಲು ಸಂಜೆ ತನಕ ಮೂರು ಟೈಮು ಕೂಡ ಬೇಯ್ತಾನೆ ಇರ್ತದೆ. ಬಂದು ಬಂದಂಗೆ ಪ್ರಸಾದ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ. ಐನೂರು ಜನ ಈ ಅಡುಗೆ ಮಾಡೋರೆ ಐನೂರು ಜನ ಇದ್ದಾರೆ ಸರ್. ಬೇರೆ ಬೇರೆ ಊರಿನಿಂದ ಅವರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ. ಬಂದು ಅವರು ಅನ್ನ, ಸಾಂಬಾರು, ಪಾಯಸ, ಹುಳಿ, ಅದಲ್ಲದೆ ಸ್ವೀಟ್ ಮಾಡೋಕ್ಕೆ ಪ್ರತ್ಯೇಕವಾಗಿ ಅದನ್ನೇ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. ನೂರು ಕ್ವಿಂಟಾಲು ಬೂಂದಿ ಮಾಡೋದು, ಒಂದು ಐದು ಲಕ್ಷ ಬಾದ್ಶಾ, ಐದು ಲಕ್ಷ ಮೈಸೂರು ಪಾಕು, ಮತ್ತು ಇದ್ರ ಜೊತೆಗೆ ಕೊಬ್ಬರಿ ಮಿಠಾಯಿ, ಮತ್ತು ಮಾಗಳಿ ಪುಡಿ ಅಂತ ಅಂದ್ಬಿಟ್ಟು ಅದು ರಾಯಚೂರಿನಲ್ಲಿ ರೆಡಿ ಆಗ್ತಾ ಇದೆ ನೂರು ಕ್ವಿಂಟಾಲು. ಎಲ್ಲ ಟೈಮಲ್ಲೂ ಸ್ವೀಟ್ ಕೊಡಬೇಕು ಅಂತ ಸ್ವಾಮೀಜಿ ಆದೇಶ ಆಗಿದೆ. ಅದಲ್ಲದೆ ಇಲ್ಲಿ ಬಡಿಸೋದಕ್ಕೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ ಐದು ಸಾವಿರ ಜನ ನಮ್ಮ ಈ ಬಡಿಸೋ ಅಂಥ ಸಿದ್ಧತೆ ಇದೆ. ವಾಲಂಟಿಯರ್ಸ್ ಇದ್ದಾರೆ.
ಇದೇ ಸಂದರ್ಭ ಜಾತ್ರಾ ಮಹೋತ್ಸವದಲ್ಲಿ ಆಯೋಜಿಸಲಾಗಿರುವ ಜೋಡಿ ಎತ್ತಿನ ಗಾಡಿ, ನಂದಿ ವಿಗ್ರಹ, ಬೆಳೆದಿರುವ ನೂರಾರು ಬಗೆಯ ತರಕಾರಿಗಳು, ಹೂವು ಹಣ್ಣುಗಳು, ಆಹಾರ ಬೆಳೆಗಳು ಅಲ್ಲದೆ ಒಂದು ಎಕರೆ ಪ್ರದೇಶದಲ್ಲಿ ವಿವಿಧ ಬಗೆಯ ಬ್ರಹ್ಮಾಂಡ ಕೃಷಿ ಪದ್ಧತಿಯು ನೋಡುಗರ ಮನಸೂರೆಗೊಳ್ಳುವಂತಿದ್ವು. ಮಾಧ್ಯಮಗೋಷ್ಠಿಯಲ್ಲಿ ಕಾರ್ಯದರ್ಶಿ ಶಿವಕುಮಾರ್, ಆಡಳಿತಾಧಿಕಾರಿ ಉದಯ್ ಶಂಕರ್, ಜಾತ್ರಾ ಸಮಿತಿಯ ಸುಬ್ಬಣ್ಣ ಸೇರಿದಂತೆ ಇತರರು ಭಾಗವಹಿಸಿದ್ದರು.